Everyone, welcome back to my YouTube channel. So ನಾನು ನಿಮಗೆ ಇವತ್ತು ಒಂದು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಲೈಕ್ ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. So this video is only for education purpose ಆಗಿರುತ್ತೆ. ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಇಲ್ಲಿ ನಾನು ಅಪ್ಡೇಟ್ ಕೊಡ್ತಾ ಇರೋದು. ಮತ್ತು ಇಲ್ಲಿ ಯಾವುದೇ ರೀತಿ ಜಾಬಲ್ಲಿ ನಿಮ್ಗೆ ಏನಾದ್ರು ಅಮೌಂಟ್ ಕೇಳಿದ್ರೆ ಯಾವುದೇ ರೀತಿ ಅಮೌಂಟ್ನ ಕೂಡ ಎಲ್ಲೂ ಕೊಡಬೇಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಜಾಬ್ದು ಏನೋ ಏನೇನು ರಿಕ್ವೈರ್ಮೆಂಟ್ ನೋಡೋಣ.
ಇದು ಕಂಪ್ನಿ ಬಂದ್ಬಿಟ್ಟು ಡಿಟೋ ಕೆರಿಯರ್ಸ್ ಅವರು. ಇವರು ಅಡ್ವೈಸರಿ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ ನೋಡಿ. ಇನ್ಸೂರೆನ್ಸ್ ಅಡ್ವೈಸರಿ ರಿಮೋಟ್ ರೋಲು. ಇದು ವರ್ಕ್ ಟೈಪ್ ಬಂದ್ಬಿಟ್ಟು ಫುಲ್ ಟೈಮ್ ಆಗಿದೆ ರಿಮೋಟ್ ರೋಲ್ಗೆ. ಇಲ್ಲಿ ನೋಡ್ಕೊಂಡು ಹೋಗ್ಬೋದು ಏನು ರೋಲ್ ಇದು, ನಾವೇನು ಕೆಲಸ ಮಾಡಬೇಕು ಅಂತ ಅಂದರೆ, "When you think of insurance, what comes to mind?" ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ "At Ditto, we are shaking the things up" ಅಂತ ಹೇಳ್ತಾರೆ. "We believe insurance should be approachable, helpful ಮತ್ತು maybe even in a bit fun" ಅಂತ ಕೂಡ ಹೇಳಿದ್ದಾರೆ. ಸೊ ಕೆಳಗಡೆ ನೋಡ್ಕೊಂಡು ಹೋಗೋಣ ನಮ್ದು ಏನು ರೋಲ್ ಅಂತ. ಇದು ಕಂಪ್ನಿ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ನಾವಿಲ್ಲಿ ಏನು ಮಾಡ್ತೀವಿ ಅಂತ ನೋಡೋದಾದ್ರೆ, ನೋ ಸೇಲ್ಸ್ ಪಿಚ್, ಯಾವುದೇ ರೀತಿ ಸೇಲ್ಸ್ ಇರಲ್ಲ. We are not there to push products. Our advisor give honest, like unbiased guidance ಅಂತಂದರೆ ಯಾವುದೇ ರೀತಿ ಪುಷ್ ಮಾಡಲ್ಲ ಅಂತ ಹೇಳಿದ್ದಾರೆ. We tell people what would you do if you were there in the shoes. Ditto get it ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ 30 ಮಿನಿಟ್ಸ್ ಕನ್ಸಲ್ಟೇಷನ್ ಕೂಡ ಇದೆ. ಯಾರು ಇಂಟ್ರೆಸ್ಟ್ ಇದೆ ಅವರು ಇವರ ಪೇಜ್ ಹುಡ್ಕೊಂಡು ಹೋಗಿ ಅಂಥವ್ರಿಗೆ ಕನ್ಸಲ್ಟೇಷನ್ ಕೂಡ ತಗೋತಿದ್ದಾರೆ, ಲೈಕ್ 30 ಮಿನಿಟ್ಸು. ಮತ್ತು ಯಾವುದೇ ಝೀರೋ ಸ್ಪ್ಯಾಮ್, ಯಾರು ಡಿಟೋ ಇಂದ ನಮಗೆ ಸ್ಪ್ಯಾಮ್ ಯಾವತ್ತೂ ಕೂಡ ಬಂದಿಲ್ಲ, ಹೌದಲ್ಲ? ಸೊ ಇಲ್ಲಿ ಯಾವುದೇ ರೀತಿ ಇವರು ಸ್ಪ್ಯಾಮ್ ಕಾಲ್ ಮಾಡಲ್ಲ, ಸುಮ್ಮನೆ ಸುಮ್ಮನೆ ಎಲ್ರಿಗೂ ಕಾಲ್ ಮಾಡಲ್ಲ ಅಂತ ಹೇಳಿದ್ದಾರೆ. ಮತ್ತು consultation free, no fees, no sales pressure ಕೂಡ ಇದೆ. ಸೊ ಜೆನ್ಯೂನ್ ಅಡ್ವೈಸ್ ಅಷ್ಟೇ ಅಂತ ಕೂಡ ಹೇಳಿದ್ದಾರೆ. ಇನ್ನು ನೋಡೋದಾದರೆ, what will you do as a Ditto advisor ನೋಡೋದಾದರೆ, first thing first, this is not a sales role ಅಂತ ಕೂಡ ಹೇಳಿದ್ದಾರೆ. You won't be making a cold calls or chasing the sales quotes or persuading anyone to buy something they don't need. So ಸುಮ್ಮನೆ ಇವಾಗ ಬೇರೆ ಬೇರೆಯವರೆಲ್ಲ ಸ್ಪ್ಯಾಮ್ ಮಾಡ್ತಿರ್ತಾರಲ್ಲ ಅಂತ ಅಂದರೆ, ಸುಮ್ಮನೆ ನಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೂ ಬೈ ಮಾಡಿ ಬೈ ಮಾಡಿ ಅಂತ, ಇವ್ರು ಆ ಥರ ಏನು ಹಿಂಸೆ ಕೊಡಲ್ಲ. ಸೊ ಜಸ್ಟ್ ಯಾರು ಜೆನ್ಯೂನ್ ಆಗಿ ನೋಡ್ತಿದ್ದಾರೆ ಅವರಿಗೆ ಇಷ್ಟೇ ಅಂತ ಹೇಳಿದ್ದಾರೆ. ಸೊ ಇದು ನಮ್ಮ ಜಾಬ್ ಬಗ್ಗೆ ಆಗಿರುತ್ತೆ. ಸೊ ನೋ ಮಿಸ್ಸೆಲ್ಲಿಂಗ್ ಅಂತ ಕೂಡ ಹೇಳಿದ್ದಾರೆ. ನೆಕ್ಸ್ಟು ಕೆಳಗಡೆ ಹೋಗೋದಾದರೆ, ಏನೇನು ಕ್ವಾಲಿಫಿಕೇಷನ್ ಬೇಕು ಅಂತಂದರೆ, ಗ್ರೇಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಲೈಕ್ ಕ್ಲಿಯರ್ ಆಗಿರಬೇಕು ಮತ್ತು ಕಂಫರ್ಟೇಬಲ್ ಆಗಿ ಮಾತಾಡಿದ್ರೆ, ಪೀಪಲ್ ಹತ್ರ ಕಂಫರ್ಟೇಬಲ್ ಆಗಿ ಮಾತಾಡೋ ರೀತಿ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಡೀಟೇಲ್ ಓರಿಯೆಂಟೆಡ್ ಪರ್ಸನ್ ಆಗಿರಬೇಕು ಅಂತಂದರೆ, ಏನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀವಿ ಅದ್ರ ಬಗ್ಗೆ ಫಸ್ಟು ನಮಗೆ ನಾಲೆಡ್ಜ್ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ confidence in English is essentially, knowing other languages plus ಅಂತ ಹೇಳಿದ್ದಾರೆ. ಸೊ ಇಂಗ್ಲೀಷ್ ಮ್ಯಾಂಡೇಟರಿ ಬರಲೇಬೇಕು. ಬೇರೆ ಲ್ಯಾಂಗ್ವೇಜ್ ಬಂದರೆ ಓಕೆ, ಅದ್ರ ಜೊತೆ ಲೈಕ್ ಬೆನಿಫಿಟೆಡ್. ನಮ್ಮದು ಅದು ರೀಜನಲ್ ಲ್ಯಾಂಗ್ವೇಜ್ ಇದೆ, ಅದು ಬಂದರೆ ಸಾಕು ಅಂತ ಕೂಡ ಹೇಳಿದ್ದಾರೆ.
ಇನ್ನು tech savvy, comfortable using basic digital tools ಅಂತ ಅಂದರೆ ಇವಾಗ ಲೈಕ್ ಎಕ್ಸೆಲ್ಲು ಅಲ್ಲಿ ವರ್ಕ್ ಮಾಡೋದು, ಕಂಪ್ಯೂಟರು ಮತ್ತು ವರ್ಡ್, PPT presentation ಇದ್ರ ಬಗ್ಗೆ ನಾಲೆಜ್ ಇರಬೇಕು. ಮತ್ತು ಇಲ್ಲಿ ability to guide people towards the smart decision with their ಅಂತಂದರೆ ಅವ್ರನ್ನ ಸ್ಮಾರ್ಟ್ ಅಂತಂದರೆ ನೋಡಿ, you people guide towards smart decision with your influential skills ಅಂತಂದರೆ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ಸಿಂದ ಅವ್ರಿಗೆ ಚೆನ್ನಾಗಿ ಗೈಡ್ ಮಾಡಬೇಕು. ಅವರ ರಿಕ್ವೈರ್ಮೆಂಟ್ ತಕ್ಕನಾಗಿ ಯಾವುದು ಬೆನಿಫಿಟೆಡ್ ಇದೆ, ಯಾವುದು ಓಕೆ ಥರ ಇದೆ, ಅದನ್ನ ನೋಡಿಕೊಂಡು ನಾವು ಗೈಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಇಲ್ಲಿ "Choose your path, Team Falcon, Team Bliss" ಅಂತ ಕೂಡ ಹೇಳಿದ್ದಾರೆ. ಸೊ ಏನೋ ಡಿಟೋಗೆ ಜಾಯ್ನ್ ಆದರೆ ಏನೇನು ಬೆನಿಫಿಟ್ಸ್ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ಕೆಳಗಡೆ ನೋಡೋದಾದರೆ ಇದು ಬಂದುಬಿಟ್ಟು ಟೂ ಶಿಫ್ಟ್ ಇರುತ್ತೆ. ಅಲ್ಲಿ 10 ಎ.ಎಮ್ಮಿಂದ 7 PM ಒಂದು ಮತ್ತು 12 ಪಿಎಮ್ಮಿಂದ 9 PM ಒಂದು, ಎರಡು ಇದೆ. You can choose the schedule that best fit for your lifestyle ಅಂತ ಹೇಳಿದ್ದಾರೆ. ಸೊ ನಾವೇನೇ ಯಾವುದು ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೋಬೋದು, ಯಾವ ಶಿಫ್ಟು ನಮಗೆ ಓಕೆ ಇದೆ ಅಂತ. ಇಲ್ಲಿ ನೋಡೋದಾದ್ರೆ ಕ್ಲಿಯರ್ ಮೆಸೇಜು ಮತ್ತು helping people in fast paced, flexible ಅಂತಂದರೆ Team Bliss could be your perfect fit ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ, "Love the idea of quick, efficient conversation at your own pace? Team Bliss is ideal for those who thrive in a text first environment" ಅಂತಂದರೆ ಟೆಕ್ಸ್ಟ್ ಮಾಡೋದ್ರಲ್ಲಿ ನಿಮಗೆ ಕಾಲೆಲ್ಲ ಇಂಟ್ರೆಸ್ಟ್ ಇಲ್ಲ, ಸೊ ಟೆಕ್ಸ್ಟ್ ಮಾಡ್ತೀನಿ ಅಂತ ಅಂದರೆ ಟೀಮ್ ಬ್ಲಿಸ್ ಅಂತ ಇದೆ ನೋಡಿ. Offering expert advice and resolving the client queries primarily over the WhatsApp ಅಂತಂದರೆ ವಾಟ್ಸಪ್ಪಲ್ಲಿ ನಾವು ಅವ್ರಿಗೆ ಕ್ವೇರೀಸ್ನ ಸೊಲ್ಯೂಷನ್ ಕೊಡಬೇಕು ಕ್ವೇರೀಸ್ಗೆ. I will start with the mostly chat based interaction ಅಂತ ಮತ್ತು gradually taking more client call based on the customer experience and convenience ಅಂತಂದರೆ ಸ್ಟಾರ್ಟಿಂಗಲ್ಲಿ ನಮ್ಗೆ ಒಂದು ಚಾಟ್ ಬೇಸ್ಡ್ ಆ ಥರ ಕೊಡ್ತಾ ಇರ್ತಾರೆ ಟೀಮ್ ಬ್ಲಿಸ್ಸಲ್ಲಿ. This approach keep thing flexible and dynamic ಅಂತ ಕೂಡ ಹೇಳಿದ್ದಾರೆ. So balance between the focus written communication and meaningful verbal interaction ಕೂಡ ಎರಡನ್ನೂ ಕೂಡ ಇಂಪ್ರೂವ್ ಆಗುತ್ತೆ. ಇನ್ನು ಇಲ್ಲಿ ಟೀಮ್ ಫಾಲ್ಕಾನ್ ನೋಡೋದಾದ್ರೆ, ಇವಾಗ someone who love deep, meaningful conversation, Team Falcon is all about connecting with the client the one one call ಅಂತಂದರೆ ಒನ್ ಟು ಒನ್ ವೀಡಿಯೋ ಸೆಷನ್ಸ್ಗಳೆಲ್ಲ ಇರುತ್ತಲ್ಲ, ಸೊ ಅದರಲ್ಲಿ ಕನೆಕ್ಟ್ ಆಗೋದು ಟೀಮ್ ಫಾಲ್ಕೋನ್ದಾಗಿರುತ್ತೆ. Offering them the time and space to ask question and ಅಂತಂದರೆ ಕಾನ್ಫಿಡೆಂಟ್ ಅವ್ರಿಗೆ ನಂಬಿಕೆ ಬರೋಂಗೆ ವೀಡಿಯೋ ಕಾಲಲ್ಲಿ ಮಾಡಿ, ಗೂಗಲ್ ಮೀಟಪ್ ಮಾಡಿ, ಝೂಮ್ ಮೀಟಪ್ ಮಾಡಿ ನಾವು ಅವ್ರಿಗೆ ಸೊಲ್ಯೂಷನ್ ಕೂಡ ಕೊಡಬೇಕಾಗಿರುತ್ತೆ. ಸೊ ಇದು ಬಂದ್ಬಿಟ್ಟು typical working hours from 10 ಎ.ಎಮ್ಮಿಂದ 8 ಪಿಎಮ್ವರೆಗೂ ಇರುತ್ತೆ ಟೀಮ್ ಫಾಲ್ಕೊಂದು. ಇನ್ನು ನೋಡೋದಾದ್ರೆ, will be focus on depth client interaction ಜೊತೆ ತುಂಬ ಕನೆಕ್ಟ್ ಆಗಿರುತ್ತೆ ಇದು. Giving the opportunity to truly understand their unique situation ಅಂತಂದರೆ ಪರ್ಸನ್ ಟು ಪರ್ಸನ್ ಅವ್ರ ಸಿಚುಯೇಷನ್ ಬೇರೆ ಇರುತ್ತೆ. ಅವ್ರದ್ದು ಎಲ್ಲ ಸಿಚುಯೇಷನ್ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಅವ್ರ ರಿಕ್ವೈರ್ಮೆಂಟ್ ತಕ್ಕನಾಗಿ ನಾವು ಯಾವುದು ಬೆಸ್ಟು ತಗೊಂಡ್ರೆ ನಮ್ಮದು ಇನ್ಸೂರೆನ್ಸ್ನ ಅನ್ನೋದನ್ನ ಗೈಡ್ ಕೂಡ ಮಾಡಬೇಕಾಗಿರುತ್ತೆ ಇಲ್ಲಿ.
ಸೊ ಇಲ್ಲಿ ನೋಡೋದಾದ್ರೆ, so you can recharge between call and bring you best for every conversation ಅಂತ ಕೂಡ ಹೇಳಿದ್ದಾರೆ. ಸೊ ಇದು ಯಾರು ಪೀಪಲ್ ಸೆಂಟ್ರಿಕ್ ಇರ್ತಾರೆ ಮತ್ತು ಗ್ರೇಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಇದೆ, ಅವ್ರಿಗೆ ಇದು ಮ್ಯಾಚ್ ಆಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಎರಡು ರೋಲ್ ಇದೆ ಇದರಲ್ಲಿ, ನಿಮಗೆ ಯಾವುದು ಬೆಸ್ಟ್ ಫಿಟ್ ಆಗುತ್ತೆ ಅದನ್ನ ಹಾಕೋಬೋದು. ಇಲ್ಲಿ ನೋಡೋದಾದ್ರೆ ಲೈಕ್ ವರ್ಕ್ ಫ್ರಮ್ ಹೋಮ್ ಇದೆ, ಮತ್ತು ಇಲ್ಲಿ ಹೆಲ್ತ್ ಇನ್ಸೂರೆನ್ಸ್ ಕೂಡ ಈ ಕಂಪ್ನಿಯವ್ರು ಕೂಡ ಕೊಡ್ತಿದ್ದಾರೆ. ಮತ್ತು ಇಲ್ಲಿ ಮೆನ್ಸ್ಟ್ರಲ್ ಲೀವ್ ಕೂಡ ಇದೆ. ಸೊ ಗರ್ಲ್ಸ್ ಏನಾರ ಆಗಿದ್ದರೆ ಸೊ ಅವ್ರಿಗೂ ಮೆನ್ಸ್ಟ್ರಲ್ ಲೀವ್ಸ್ ಕೂಡ ಇದೆ. ಕಂಟಿನ್ಯೂಸ್ ಲರ್ನಿಂಗ್ ಮತ್ತು ಗ್ರೋತ್ ಆಪರ್ಚುನಿಟಿ ಕೂಡ ಇದೆ. ಮತ್ತು ಫನ್ ಇವೆಂಟ್ಸ್, ಆಫ್ ಸೈಟು ಅಂತಂದರೆ ನಿಮ್ಗೆ ಏನಾರ ಬೇರೆ ಆಫ್ ಸೈಟ್ಗೆ ಹೋಗಿ ವರ್ಕ್ ಮಾಡಬೇಕು ಅಂತ ಅಂದರೂ ನೀವು ಹೋಗ್ಬೋದು ಅಂತ ಕೂಡ ಹೇಳ್ತಾರೆ. ಇನ್ನು ಇಂಟರ್ವ್ಯೂ ನೋಡೋದಾದ್ರೆ ಇಲ್ಲಿ HR introduction ಕಾಲ್ ಇರುತ್ತೆ, ಅಸೆಸ್ಮೆಂಟ್ ಇರುತ್ತೆ, ಫಸ್ಟ್ ಟಾಸ್ಕ್ 1, ಟಾಸ್ಕ್ 2 ಮತ್ತು ಫೈನಲ್ ಮ್ಯಾನೇಜರ್ ರೌಂಡ್ ಕೂಡ ಇರುತ್ತೆ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ನೋಡೋದಾದರೆ, please note, be aware of requirement scam, Ditto does not charge any fee for the hiring process. ಇಲ್ಲಿ ನಾವು ಯಾವುದೇ ರೀತಿ ಅಮೌಂಟ್ ಚಾರ್ಜ್ ಮಾಡಲ್ಲ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ಈಗ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ. ಇಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮಾಮೂಲಿ ರೆಸ್ಯೂಮೆ ಹಾಕಬೇಕು, ನಾವು first name, last name, email address ಹಾಕಬೇಕು. ಮತ್ತು ಇಲ್ಲಿ ನೋಡೋದಾದ್ರೆ ನಮಗೆ ಯಾವ ಲ್ಯಾಂಗ್ವೇಜ್ ಗೊತ್ತು ಅಂತ ಕೇಳ್ತಿದ್ದಾರೆ. ಸೊ ಕನ್ನಡ ಕೂಡ ಇದೆ, ಕನ್ನಡನೂ ಮೆನ್ಷನ್ ಹಾಕ್ಕೊಳ್ಳಿ. ನೋಟಿಸ್ ಪೀರಿಯಡ್ ಇಮಿಡಿಯೇಟ್ ಅಂತ ಕೊಡಿ. ಮತ್ತು ಇಲ್ಲೆಲ್ಲ ಫ್ರೆಷರ್ಸ್ ಅಂತ ತಗೊಳ್ಳಿ. ಮತ್ತು ಅಬೌಟ್ ಆಪರ್ಚುನಿಟಿ ಅಂತ ಕೇಳ್ತಿದ್ದಾರೆ. ಸೊ ಫೈಂಡ್ ಲಿಂಕ್ಡ್ಇನ್ ಅಂತಲೇ ಹೇಳಿ. ರೆಫರಲ್ ಅಂತ ಕೇಳ್ತಿದ್ದಾರೆ, ನೋ ಅಂತ ಹಾಕೊಳ್ಳಿ. ಇದ್ರೆ ಬೇಕಾದರೆ ಯಾರಾದ್ರು ಗೊತ್ತಿರೋರು ಇದ್ದರೆ ಹಾಕೊಳ್ಳಿ. ಇನ್ನು ಇಲ್ಲಿ ಸ್ಪೀಕಿಂಗ್ ವಿತ್ ಅ ಕ್ಲೈಂಟ್ ಅಂತಂದರೆ ಇದೆಲ್ಲ ಬೇಕಾದ್ರೆ ನೀವು ಗೂಗಲ್ ಮಾಡಿಬಿಟ್ಟು ನೋಡಿಕೊಂಡು ಆನ್ಸರ್ ಕೂಡ ಮಾಡ್ಕೋಬೋದು ಇದಕ್ಕೆಲ್ಲ. Do have a pending criminal case ಅಂತ ಕೇಳ್ತಿದ್ದಾರೆ, ನೋ ಅಂತ ಹೇಳ್ತಿದ್ವಿ ಹೇಳಿ. ನೆಕ್ಸ್ಟು ಅದೆಲ್ಲ ಆದಮೇಲೆ ಇದೆಲ್ಲ ಅಕ್ಸೆಪ್ಟ್ ಮಾಡಿಬಿಟ್ಟು I'm not robot ಅಂತ ಕೊಟ್ಬಿಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಕೊಡಿ. ಸೊ ಅದಾದಮೇಲೆ ನಿಮಗೆ ಇಮೇಲು ಕೂಡ submit that order to keyword candidate proceed. So ಇಲ್ಲಿ ನೆಕ್ಸ್ಟ್ ಇಮೇಲ್ ಕೂಡ ಏನಾರು ಶಾರ್ಟ್ ಲಿಸ್ಟ್ ಆದರೆ ಇಮೇಲ್ಗೆ ಇವ್ರ ಕಡೆಯಿಂದ ಕಮ್ಯುನಿಕೇಷನ್ ಬರುತ್ತೆ. ನೆಕ್ಸ್ಟು ನೋಡ್ಕೊಂಡು ಪ್ರೊಸೀಡ್ ಮಾಡಿ. ಮತ್ತು ಇಂಟ್ರೆಸ್ಟ್ ಇರೋರಿಗೆಲ್ಲ ಶೇರ್ ಮಾಡಿ, ಮತ್ತು ಯಾರ್ಯಾರು ನೀಡಲ್ಲಿದ್ದಾರೆ ಅವ್ರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟೊಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.